ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತು ನಮ್ಮ ಗ್ರಾಮ ದೇವತೆ ಕಾರ್ತಿಕ್ ಮಹೋತ್ಸವ ಐತಿ, ಬರ್ರಿ ಹೋಗೋಣ್ರಿ ಅಂತ. ದೇವ್ರಿಗೆ ಹೋಗೋ ಹಾದ್ಯಾಗನ ಜಾತ್ರೆ ಇರ್ತೈತ್ರಿ. ಅದಕ್ಕೆ ಜಾತ್ರೆ ನೋಡ್ಕೊತ ದೇವ್ರಿಗೆ ಹೋಗಿ ದೇವ್ರ ದರ್ಶನ ತೊಗೊಂಡ ಹೊಳ್ಳಿ ಬರೋಣಂತ. ಇವಾಗಲೂ ಜಾತ್ರೆ ತೋರಿಸ್ತೀನಿ ರೀ, ಮತ್ತು ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಮೇಲೆ ಜಾತ್ರೆ ತೋರಿಸ್ತಾನೆ, ಬರ್ರಿ ಹೋಗೋಣಂತ. ಗುಡಿಗೆ ಬಂದ್ರೆ ದೇವ್ರ ದರ್ಶನ ಮಾಡ್ಬೇಕಂತ ಗುಡಿ ಒಳಗೆ ಹೊಂಟವ್ರೀಗ. ಶ್ರೀ ಜಾಲಮ್ಮ ದೇವಿ ಪ್ರಸನ್ನ. ಗುಡಿ ಒಳಗೆ ಹೋದ್ರಿ ಜನಾನು ಭಾಳ ಐತ್ರಿ. ಮತ್ತು ಪಲ್ಲಕ್ಕಿ ಇದ್ದು ರೀ, ಪಲ್ಲಕ್ಕಿ ದರ್ಶನ ತೊಗೊಂಡು ರೀ. ಇದು ಜಾಲವಾಯಿ ಪಲ್ಲಕ್ಕಿ ರೀ, ಅದು ಬಸವನಜ್ಜನ ಪಲ್ಲಕ್ಕಿ ರೀ. ಮತ್ತು ಪಲ್ಲಕ್ಕಿ ದರ್ಶನ ತೊಗೊಂಡು ಒಳಗೆ ಹೋಗಿ ಜಾಲವಾಯಿ ದರ್ಶನ ತೊಗೊಂಡ ಅನ್ನ ಪ್ರಸಾದ ಇತ್ತು ರೀ. ಅನ್ನ ಪ್ರಸಾದ ಕಡೆ ಹೊಂಟು ನೋಡ್ರಿ. ಅವಾಗ ಅನ್ನ ಪ್ರಸಾದಕ್ಕೆ ಹೋಗಿ ಅನ್ನ ಪ್ರಸಾದ ತೊಗೊಂಡೆ, ಮತ್ತು ಅನ್ನ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮತ್ತು ಜಾತ್ರೆ ಒಳಗೆ ಬಂದು ರೀ. ಜಾತ್ರೆ ಮಾತ್ರ ಫುಲ್ ಜೋರು ರೀ. ಅನಾಹುತ ಕೂಡಿತ್ರಿ ಜಾತ್ರೆ ಸಲಾನು.
ಈಗ ಬರ ಬರಕ ಈಗ ಸದ್ದ.
ಇವಾಗ ನಮ್ಮ ಹುಡುಗರು ಜಂಪಿಂಗ್ ಜಾಕ್ ಆಡ್ತಾರತ್ತ, ಅಣ್ಣನ ಕಾಡತ್ತಾರ್ರಿ.
ಸಣ್ಣಾರ ಹೇಳಿ. Brother, love you brother. ನೋಡೋಣ. ಹಸೋತಾರು. ಪೈಸಾ they ಪೈಸಾ.
ಇವರೆಲ್ಲಾರು ದಡ್ಡಾರ್ ನಾವು.
ಸಣ್ಣ ಸಣ್ಣ ಹುಡುಗ ಅಂದ್ರೆ ಇದು ನೋಡು.
ಏ ನೀರ್ಯಾ, ಏ ನೀರ್ಯಾ, ಹಾಡ ಚಂದ.
ಯಾರು ಕೊಡ್ತಾವ? ಯಾರು ಕೊಡ್ತಾವ?
ಫೋಕಸ್ ಮಾಡದಂಗ ಗಾಡಿ. ಏ ಏ ಅಪ್ಪೆ ಅಪ್ಪೆ ಅಪ್ಪೆ, ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ, ಈ ಕಡೆ.
ನಮ್ಮ ಹುಲಿ ಒಂದು ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ ಆಗೈತಿ ನೋಡ್ರಿ.
And now L A Knight measuring his man. B F T. That's gonna do it. Blunt force trauma.
Video ಇಲ್ಲೇ ಎಂಡ್ ಮಾಡ್ತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮತ್ತೆ.